ಯಾರ ಮೇಲೆ ಯಾರೂ ಧ್ವೇಷ ಮಾಡಬಾರದು. ನಮ್ಮದು ನಾಗರಿಕ ಸಮಾಜ. ಧ್ವೇಷ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬಾರದು ಎಂದು ಕಾನೂನು ತೆಗೆದುಕೊಂಡು ಬಂದಿದ್ದೇವೆ ಎಂದು ಡಿಸಿಎಂ D K Shivakumar ಹೇಳಿದರು. ಮಂಗಳವಾರ ಬೆಳಗಾವಿ ಪ್ರವಾಸ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧ್ವೇಷ ಭಾಷೆ ಕಾಯ್ದೆಯಿಂದ ರಾಜ್ಯಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಅದಕ್ಕಾಗಿ ಜಾರಿ ಮಾಡುತ್ತಿದ್ದೇವೆ ಎಂದರು. ಗ್ಯಾರಂಟಿ ಯೋಜನೆಗೆ ನಮ್ಮ ಬದ್ಧತೆ ಇದೆ. ಜಿಎಸ್ಟಿ ಕಟ್ ಮಾಡಿದ ಕಾರಣ 1 ರಿಂದ 15 ಸಾವಿರ ರೂಪಾಯಿ ಕೋಟಿ ನಷ್ಟವಾಗಿದೆ. ಕೆಲವು ವಿಚಾರದಲ್ಲಿ ವಿಳಂಬವಾಗಬಹುದು. ನೂರಾರು ಕೋಟಿ ರೂಪಾಯಿ ಕೊಟ್ಟಿದ್ದೇವೆ ಅಂತೆ ಒಂದೆರಡು ತಿಂಗಳು ಏನೂ ತೊಂದರೆಯಾಗೋದಿಲ್ಲ. ಬಿಜೆಪಿಯವರು ಬೇರೆ ರಾಜ್ಯದಲ್ಲಿ ಮಾತು ಕೊಟ್ಟಿದ್ದನ್ನು ಮೊದಲು ಬಿಡುಗಡೆ ಮಾಡಿಸಲಿ. ಕೇಂದ್ರ ಸರ್ಕಾರ ಮಹದಾಯಿ ಯೋಜನೆಗೆ ಹಣ ಬಿಡುಗಡೆಗೆ ಮಾತು ಕೊಟ್ಟಿತ್ತು. ಬಿಜೆಪಿಯವರು ಮಹದಾಯಿಗಾಗಿ ಯಾಕೆ ಗಲಾಟೆ ಮಾಡುತ್ತಿಲ್ಲ? ಉತ್ತರ ಕರ್ನಾಟಕದ ಚರ್ಚೆ ಮಾಡಲು ಕರೆದಿದ್ದೇವೆ. ಅದರ ಬಗ್ಗೆ ಬಿಜೆಪಿಯವರು ಯಾಕೆ ಧ್ವನಿ ಎತ್ತಿಲ್ಲ? 5300 ಕೋಟಿ ರೂಪಾಯಿ ಬಗ್ಗೆ ಯಾಕೆ ಬಿಜೆಪಿ ಧ್ವನಿ ಎತ್ತಿಲ್ಲ? ಬಿಜೆಪಿಯವರು ಇದನ್ನೆಲ್ಲ ಮೊದಲು ಬಗೆಹರಿಸಲಿ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದರು.
ಹೇಳಿದ್ರಲ್ಲ, ನೆನ್ನೆ ಶಿವಶಂಕರಪ್ಪನವರ ನಿಧನದ ಬಗ್ಗೆ ಈಗಾಗಲೇ ಬೆಳಿಗ್ಗೆ ಮಾತಾಡಿದ್ದೀನಿ, ಇನ್ನೇನು ಇಲ್ಲ. ಮಿಕ್ಕಿದ ವಿಚಾರ ಅಸೆಂಬ್ಲಿಲಿ ಏನೇನು ಬರ್ತದೆ ಚರ್ಚೆ ಮಾಡ್ಬಿಟ್ಟು. ನೋಡಪ್ಪ, ಯಾರೇ ಆಗ್ಲಿ ನಿನ್ ಮೇಲಾಗ್ಲಿ ದ್ವೇಷ ಮಾಡಬಾರ್ದು, ಯಾರ ಮೇಲೂ ದ್ವೇಷ ಮಾಡಬಾರ್ದು. ನಮ್ದೊಂದು ನಾಗರಿಕ ಸಮಾಜ. ನಾಗರಿಕ ಸಮಾಜದಲ್ಲಿ ನಾವೆಲ್ಲ ನಮ್ಮ ಹಿಡ್ತಾ ಮಿಡ್ತಾ ಇಟ್ಕೊಂಡು ಯಾರು ಕೂಡ ದ್ವೇಷ ಮಾಡಿ ಗಲಾಟೆ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬಾರ್ದು. ಆ ದೃಷ್ಟಿಯಿಂದ ಇವತ್ತು ಈ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇವೆ. ರಾಜ್ಯಕ್ಕೆ ಒಳ್ಳೇದು, ಸಮಾಜಕ್ಕೆ ಒಳ್ಳೇದು.
ಸರ್, ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಿಜೆಪಿ ಅವರು ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೆ ಸಾಕಷ್ಟು ಇದು ಆರೋಪ ಮಾಡ್ತಾರೆ.
ಸರ್, ದೆಹಲಿಯಲ್ಲಿ ತಾವು ಎಲ್ಲ ನಾಯಕರನ್ನು ಭೇಟಿ.
ನಮ್ಮ ಗ್ಯಾರಂಟಿ ಯೋಜನೆ ನಮ್ಮ ಬದ್ಧತೆ ಇದೆ, ಆಯ್ತಾ? ಟೈಮು ಕೆಲವು ಸಂದರ್ಭದಲ್ಲಿ ಈಗ ನಮ್ಗೆ ಇದಕ್ಕಿದ್ದಾಗೆ GSTನ ಕಟ್ ಮಾಡ್ಬಿಟ್ಟಿದ್ದಾರೆ. GST cut ಮಾಡ್ಬಿಟ್ಟು ನಮ್ಗೆ ಸುಮಾರು 10-15 ಸಾವಿರ ಕೋಟಿ ರೂಪಾಯಿ ನಮ್ಗೆ ಲ್ಯಾಪ್ಸ್ ಆಗಿದೆ. ಕೆಲವು ವಿಚಾರದಲ್ಲಿ ಕೆಲವು ವಿಳಂಬ ಆಗ್ಬೋದು. ನಾವೇನ್ ಮಾತು ಕೊಟ್ಟಿದ್ವಿ, ನೂರಾರು ಕೋಟಿ ರೂಪಾಯಿ ಕೊಟ್ಟಿದೀವಂತೆ, ಒಂದ್ ತಿಂಗಳು 2 ತಿಂಗಳು ಏನು ತೊಂದರೆ ಇಲ್ಲ, ಯಾರ್ದು ಏನಿಲ್ಲ. ಫಸ್ಟ್ ಬಿಜೆಪಿಯವರು ಅವ್ರು ಮಾತು ಕೊಟ್ಟಿದ್ರಲ್ಲ ಬೇರೆ ರಾಜ್ಯಗಳಲ್ಲಿ, ಅದನ್ನ ಫಸ್ಟ್ ಬಿಡುಗಡೆ ಮಾಡಿಸ್ಲಿ, ಅವರು ಮಾತಾಡ್ಲಿ. ಅವರು ಈಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ನಮ್ ಮಾತು ಕೊಟ್ಟಿತ್ತು ಏನಪ್ಪಾ ಅಂದ್ರೆ ನೀರಾವರಿಗೆ. ಇಲ್ಲ ಇವತ್ತವ್ರಿಗೆ ಹೇಳ್ಕೊಟ್ಟವ್ರೆ, ಮಹದಾಯಿಗೆ ಯಾಕೆ ಗಲಾಟೆ ಮಾಡ್ತಾ ಇಲ್ಲ, ಮಹದಾಯಿಗೆ ಯಾಕೆ ಗಲಾಟೆ ಮಾಡ್ತಾ ಇಲ್ಲ? ಇದಕ್ಕೆ ಉತ್ತರ ಕರ್ನಾಟಕದ ನಮ್ಮ ಇದು ಅವಾರ್ಡ್ ಕೊಡ್ಬೇಕಪ್ಪ, ನಾವು ದುಡ್ಡು ಕೊಟ್ಟು ಇಲ್ಲಿ ಮಾತಾಡ್ಬೇಕಾದ್ರೆ ನಾವು ದುಡ್ಡು ಕೊಟ್ಟಿದೀವಿ, ಇವತ್ತವರೆಗೂ ಅವಾರ್ಡ್ನ ಮಾಡಿಸಿಲ್ಲ ಅವರು, ಮೂರನೇ ಅವಾರ್ಡ್ನ. ಅದಕ್ಕೆ ಯಾಕೆ ಮಾತು ಗಲಾಟೆ ಮಾಡ್ತಾ ಇಲ್ಲ? ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಕ್ ನಾವಿಲ್ಲಿ ಕರೆದಿದ್ದೀವಿ, ಅದ್ರ ಬಗ್ಗೆ ಯಾಕೆ ಇವತ್ತವರೆಗೂ?
Krishna Kamble, KNN Kannada news, Belagavi.